ಅದು ನಾವು ಸಂಕ್ರಾಂತಿಗೆ ಹೊಳಕ್ಕೆ ಹೋಗಿದ್ವಲ್ಲ, ಅಲ್ಲಿ ನಾವು ಪೀನಟ್ ಹೋಳಿಗೆ ಮಾಡಿದ್ವಲ್ಲ, ಕೆಳಗಿನವ್ರಿಗೆ ಆ ರೆಸಿಪಿ ಭಾಳ ಇಷ್ಟ ಆಯ್ತಂತೆ, ರೆಸಿಪಿ ಬೇಕಂತೆ.
ಹ್ಞೂ ಆಯಿತು, ಹೇಳ್ಕೊಡ್ತೀನಿ ಬಾ. ಅದಕ್ಕೇನಿಲ್ಲ, ಶೇಂಗಾ ಮತ್ತು ಬೆಲ್ಲ, ಮೈದಾ ಹಿಟ್ಟು ಅಷ್ಟೇ ಬೇಕಾಗಿರೋದು, ಮೂರೇ ಐಟಮ್.
ಮೈದಾ ಮೂರೇನಾ?
ಮೂರೇ. ಈಗ ಫಸ್ಟು ಸ್ಟವ್ ಹಚ್ಕೊಂಡು ಶೇಂಗಾನ ಹುರ್ಕೋಬೇಕು ಕೆಂಪಗಾಗಂಗೆ.
ಕೆಂಪು ಕೆಂಪು
ಹ್ಞೂ ನೀನು ವರ್ಡ್ ಗಿಲಿ ಗಿಲಿ ಅಂತ ಕೈ ಆಡಿಸಿ <laughs> ಗಿಲಿ ಗಿಲಿ ಅಂತ ಕೈ ಆಡಿಸ್ಬೇಕು, ಆಯಿತಾ?
ಗಿಲಿ ಗಿಲಿ ಅಂತ ಕಲ್ಲಾಡಿಸ್ಬೇಕು. ಹ್ಞೂ
ಅದು ಕೆಂಪಗಾಗೋವರೆಗೂ ಹುರ್ಕೊಂಡು ಹ್ಞೂ ಅದನ್ನು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು.
ಕೆಂಪು. ಅದು ಎಣ್ಣೆ ಹಾಕಲ್ವಾ?
ಎಣ್ಣೆ ಹಾಕಲ್ಲ, ಆಲ್ರೆಡಿ ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ ಶೇಂಗಾ ಅಲ್ಲಿ, ಹಾಗಾಗಿ.
ಹಾಂ, ಅದು ನಮ್ಮ ವಾಯ್ಸ್ ಚೇಂಜ್ ಆಗಂಗೆ ಆಗಿಲ್ವಾ?
ವೆದರ್ ಚೇಂಜ್ ಇದೆ ಅಲ್ವಾ,
ವೆದರ್ ಎಲ್ಲ ನಾವು ಸಂಕ್ರಾಂತಿ ದಿವಸ ಬರ್ವಾ ಮಿರ್ಚಿ, ಮೇಥಿ ವಡ ಮತ್ತು ರೈಸು ಏನೇನೋ ತಿಂದಿದ್ವಿ.
ಏನೇನೋ ತಿಂದು ವಾಯ್ಸ್ ಹಾಳು ಮಾಡಿಕೊಂಡು ಇಬ್ಬರು
ಅದಕ್ಕೆ ಇದು ಒಂದು ವೀಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮೋಸ್ಟ್ಲಿ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ನಾವು ವಾಯ್ಸ್ ಸರಿ ಹೋಗೋಕ್ಕೆ,
ಇಲ್ಲ, ಬಿಸಿನೀರು ಕುಡಿದ್ರೆ ಹೋಗುತ್ತೆ.
ಹೋಗುತ್ತಲ್ಲ. ಆ ಶೇಂಗಾ ಒಂದು ಮುನ್ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ, ಬೆಲ್ಲನೂ ಅಷ್ಟೇ ಸೇಮ್ ಕ್ವಾಂಟಿಟಿ ತೊಗೊಂಡಿದ್ದೀನಿ, ಒಂದು ಮುನ್ನೂರು ಗ್ರಾಮ್ ಅಷ್ಟು, ಆಯಿತಾ?
ಓ ಮೈ ಗಾಶ್, ಡಯಾಬಿಟೀಸ್ ಇದ್ದವರಿಗೆ ಮುಗಿದೇ ಹೋಯ್ತು ಕತೆ.
ಏನಾಗಲ್ಲ, ಒಂದೊಂದು ತಿಂತಾರೆ ಅವ್ರೇನು, ಎಲ್ಲ ತಿಂತಾರ.
ನಾನೆಲ್ಲ ತಿಂತೀನಿ.
<laughs> ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು, ಆಯಿತಾ?
ನಾನು ಒಂದು ತ್ರೀ ತಿನ್ಬೋದು.
ಮಿಕ್ಸಿ ಮಾಡ್ಕೊಳೋಣ, ಮಾಡೋ ತೋರಿಸ್ತೀನಿ ನೋಡು.
ಗಟ್ಟಿ ಇರಬೇಕಾ, ಈ ಥರ ಇರಬೇಕು? ಪೌಡರ್ ಪೌಡರ್
ಪೌಡರ್ ಆಯಿತಾ? ಇದು ಮಾಡಿದ್ದಾದಮೇಲೆ ಸ್ವಲ್ಪ ಮೈದಾ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಈ ಮೈದಾ ಹಿಟ್ಟನ್ನ ಗಟ್ಟಿಯಾಗಿ ಕಲಿಸ್ಕೋಬೇಕು.
ಓಕೆ
ಚಪಾತಿಕ್ಕಿಂತ ಒಂದು ಸ್ವಲ್ಪ, ಚಪಾತಿ ಹಿಟ್ಟಷ್ಟು ಗಟ್ಟಿಯಲ್ಲ, ಒಂದು ಸ್ವಲ್ಪ ಮೀಡಿಯಮ್.
ಓಕೆ.
ಹ್ಞೂ
ಅದು ಫಸ್ಟ್ ನಿಮ್ಮ ವಿಡಿಯೋಲಿ ಒಂದು ಬರ್ಡ್ ಇರ್ತಿತ್ತಲ್ಲ, ಯಾಕೆ ಒಂದು ಮ್ಯಾನ್ ಬಂದಿದ್ದಾನೆ?
<laughs> ಗೊತ್ತಿಲ್ಲ, ಆ ಬರ್ಡ್ ಮೇಲೆ ರೂಮ್ಗೆ ಶಿಫ್ಟ್ ಆಗಿದೆ.
ಆ ಬರ್ಡ್ <laughs>
<laughs> ಮ್ಯಾನ್ ಇಲ್ಲಿದ್ದಾನೆ, ಅದನ್ನೇ ಇಟ್ಕೊಂಡು ಮಾಡ್ತಾಯಿದ್ದೀನಿ.
ಕಾಮೆಂಟ್ ಮಾಡಿ ನಿಮಗೆ ಬರ್ಡ್ ಇಷ್ಟ ಆಯ್ತಾ, ಮ್ಯಾನ್ ಇಷ್ಟ ಆಯ್ತಾ ಅಂತ.
ಹಾಂ ಆಯಿತಾ? ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ.
ಕಳಿಸ್ಕೊಳ್ತಿದ್ದೀರಾ?
ಹಾಂ, ಕಲಸ್ ಇದು ಮಾಡ್ತಾಯಿದ್ದೀನಿ, ಕಲಿಸ್ಕೊತಾ ಇದ್ದೀನಿ, ಆಯಿತಾ?
ಇದು ಮಾಡ್ಕೊಳ್ಳಿ. ಹಾಂ,
ಅವ್ರು ಕಂಡುಹಿಡಿತಾರೋ ಇಲ್ಲೋ, ನೀನು ನನ್ನ ನನ್ನ ಮಿಸ್ಟೇಕ್ಸ್ ಎಲ್ಲ ಕಂಡುಹಿಡಿತೀಯಲ್ಲ.
<laughs>
ನಾನು ರೌಂಡ್ ಮಾಡಿ ಇಟ್ಕೊತಾ ಇದ್ದೀನಿ, ಬೇಗ ಬೇಗ ಆಗಲಿ ಅಂತ ಹೇಳಿ, ಆಯಿತಾ? ನನ್ನ ಕೈ ನೋಡಿ ಎಷ್ಟು ಗಲೀಜಾಗಿದೆ ಅದರಲ್ಲಿ. ಆಮೇಲೆ ಈ ಮೈದಾ ಹಿಟ್ಟನ್ನ ಸ್ವಲ್ಪ ಲಟ್ಟಿಸ್ಕೊಂಡು
ಅದು ತೆಳ್ಳಗಿರ್ಬೇಕಾ ಅಥವಾ ದಪ್ಪ ಇರಬೇಕಾ?
ಮೀಡಿಯಮ್ ಮೀಡಿಯಮ್ ತೆಳ್ಳಗೂ ಇರಬಾರ್ದು, ದಪ್ಪನೂ ಇರಬಾರ್ದು.
ಹ್ಞೂ. ಆಲೂ ಪರಾಟ ಮಾಡ್ತಾರಲ್ಲ ಆ ಥರನಾ?
ಹಾಂ, ಆಲೂ ಪರೋಟ ದಪ್ಪ ಇರುತ್ತೆ ತಾನೇ?
ಹ್ಞೂ.
ಹ್ಞೂ. ಒಂದು ಹೂರಣ ಅದು ಇಟ್ಕೊಂಡು, ಶೇಂಗಾ ಹೂರಣ ಇಟ್ಕೊಂಡು ಇದನ್ನ ಫುಲ್ ಕವರ್ ಮಾಡ್ಕೋಬೇಕು ಹಿಟ್ಟಿಂದ. ಮಾಡ್ಕೊಂಡ್ಮೇಲೆ ನಾವು ನಾರ್ಮಲ್ ಹೋಳಿಗೆಗಾದರೆ ಎಣ್ಣೆ ಯೂಸ್ ಮಾಡ್ತೀವಿ, ಇದಕ್ಕೆ ಮೈದಾ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೇಕು.
ಹಾಂ, ಇದು ಮೈದಾ ಹಿಟ್ಟ ಅಥವಾ ಇದು ಚಪಾತಿ ಹಿಟ್ಟ?
ಮೈದಾ ಹಿಟ್ಟಿದು.
ಮೈದಾ ಹಿಟ್ಟು.
ಹ್ಞೂ. ಇದನ್ನು ಇನ್ನೂ ದೊಡ್ಡದು ಮಾಡ್ತಾರೆ ನಮ್ಮ ಮಮ್ಮಿಯವರೆಲ್ಲ, ನಾನು ಚಿಕ್ಕ ಚಿಕ್ಕದು ಮಾಡ್ತಾಯಿದ್ದೀನಿ. ಇದು ನಾನು ಮಾಡ್ತಿರೋದು ಫಸ್ಟ್ ಟೈಮು.
ಹ್ಞೂ.
ಈ ಹೋಳಿಗೆ ಅಂದರೆ ನಂಗೆ ತುಂಬ ಇಷ್ಟ. ನಂಗೆ ನಮ್ಮ ಮಮ್ಮಿ ಮಾಡಿಕೊಡ್ತಾಯಿದ್ರು ಯಾವಾಗಲೂ.
ಹಾಂ.
ಇದು ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು, ಬಟ್ ಚೆನ್ನಾಗಿ ಬಂದಿದೆ ಟೇಸ್ಟ್ ಎಲ್ಲ.
ಹ್ಞೂ.
ಹೀಗೆ ಲಟ್ಟಿಸ್ಕೊಂಡಿದ್ದಾದಮೇಲೆ ಇದನ್ನು ಬೇಯಿಸೋವಾಗ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸಬೇಕು. ಜಾಸ್ತಿ ಹೈ ಆದರೆ ಸುಡುತ್ತೆ, ಇದು ಹೊತ್ತುತ್ತೆ.
ಹಾಂ.
ಹ್ಞೂ,
ಓಕೆ.
ಆಯಿತಾ? ಬೇಯಿಸೋವಾಗ ಹುಷಾರಾಗಿ ಇದು ಮಾಡ್ಕೋಬೇಕು, ಇದನ್ನು ಹೊತ್ತದೇ ಇರಂಗೆ ನೋಡ್ಕೋಬೇಕು.
ಹ್ಞೂ. ಓಕೆ. ನಮ್ಮ ಬೇರೆ ವೀಡಿಯೋ ಎಲ್ಲ ಜೋಶವಾಗಿರುತ್ತೆ, ಇದು ಅಂದರೆ ಸೈಲೆಂಟಾಗಿರೋದು.
ಸೈಲೆಂಟಾಗಿ ಹೋಗ್ತಾ ಇದೆ
ಹ್ಞೂ.
ಆಯಿತಾ? ಎರಡು ಕಡೆ ಬೇಯಿಸ್ಕೋಬೇಕು.
ಓಕೆ.
ಇದು ಫಸ್ಟ್ ಹೋಳಿಗೆ ಅಲ್ಲ, ಒಂದು ಸ್ವಲ್ಪ ಹಿಂಗೆ ಬರುತ್ತೆ, ಆಮೇಲೆ ನೆಕ್ಸ್ಟ್ ಹೋಳಿಗೆ ಚೆನ್ನಾಗಿ ಬರುತ್ತೆ. ಫಸ್ಟದು ಯಾವಾಗಲೂ ಹಿಂಗೆ ಆಗುತ್ತೆ. ಇದರಲ್ಲಿ ಶೇಂಗಾ ಅಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಮತ್ತು ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಆಯಿತಾ? ಹೆಲ್ತಿಗೆ ಉಪಯೋಗ ಇವೆಲ್ಲ.
ಹಾಂ. ಹ್ಞೂ. ಇದು ಎನರ್ಜಿ ಗಿವಿಂಗ್ ಫುಡ್ ಅಲ್ಲ, ಕಾರ್ಬೋಹೈಡ್ರೇಟ್ಸ್.
ಹೌದು ಹೌದು.
ಎಷ್ಟು ಬೋರಿಂಗ್ ವಿಡಿಯೋ ಆಗ್ತಿದೆ ಇದು.
Boring video.
ಹ್ಞೂ.
ನಮ್ಮಷ್ಟಕ್ಕೆ ನಾವೇ ನಮ್ಮ ವಿಡಿಯೋ ಬೋರಿಂಗ್ ಅನ್ನಬಾರ್ದು.
<laughs> ಅಲ್ಲ, ಚೆನ್ನಾಗಿ ರೆಸಿಪಿ ಚೆನ್ನಾಗಿದೆ, ಆದರೆ ವಿಡಿಯೋ ಬೋರಿಂಗ್ ಇದೆ.
ರೆಸಿಪಿ ಚೆನ್ನಾಗಿದೆ, ನಾವು ಮಾತಾಡ್ತಾ ಇರೋದು ಕಮ್ಮಿ ಇದೆ.
ಹಾಂ, ಅದಕ್ಕೆ.
ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. <laughs> ನಾವು ಒಂದು ಹೊಸ ಚಾನೆಲ್ ಮಾಡ್ಬೇಕಂತ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ನಾವು
ಮತ್ತು ಮತ್ತೆ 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 ಏನಾದರೂ ಮ ಬೇಕು ಆದರೆ ರೆಸಿಪಿ ಹೇಳಿ, ಮಾಡಿ.
ಕಾಮೆಂಟ್ ಮಾಡಿ.
ಹಾಂ, ಪ್ರಯತ್ನ ಮಾಡ್ತೀವಿ ಮಾಡೋದಕ್ಕೆ.
ಹಾಂ, ನಾವು ಹೊಸ ಚಾನೆಲ್ ಮಾಡ್ಕೋಬೇಕಂತ ಮಾಡಿದ್ದೀವಿ. ಅದರಲ್ಲಿ ವ್ಲಾಗ್ಸು, ಚಾಲೆಂಜಸ್ಸು ಅದೆಲ್ಲ ಮಾಡ್ಬೇಕಂತ ಮಾಡಿದ್ದೀವಿ.
ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ಅದನ್ನು ಮಾಡ್ತೀವಿ.
ಹಾಂ, ಈ video at least one fifty likes ಬಂದರೆ ನಾವು ಚಾನೆಲ್ ಕ್ರಿಯೇಟ್ ಮಾಡ್ತೀವಿ.
ಓ,
Target is fifty. ಇಷ್ಟು ಅನ್ನಷ್ಟೊತ್ತಿಗೆ ನಮ್ಮದು ಇದು ಹೋಳಿಗೆ ರೆಡಿ ಆಯಿತು.
ಹೋಳಿಗೆ ರೆಡಿ ಆಯಿತು. ಈಗ ಟೇಸ್ಟ್ ಮಾಡಿ ಹೇಳು ಆಯಿತಾ?
ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ.
ಅದೇ ರೀತಿ ಅದೇ ರೀತಿ ಎಲ್ಲ ಮಾಡಿ ಇಟ್ಕೊಂಡೆ, ನಿಂಗೆ ಹಾಕ್ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಳು.
ಹಾಂ, ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ.
ಮಾಡಿ ಹೇಳು ಈಗ.
ಈಗ ಇನ್ನೊಂದ್ಸಲ ಮಾಡಿ ಹೇಳ್ತೀನಿ ನೋಡಿ.
ಹ್ಞೂ, ವೀಡಿಯೋಗೋಸ್ಕರ ಹೇಳು. ಆದರೆ ಹಾನೆಸ್ಟಾಗೆ ಹ್ಞೂ ಹೇಳು.
ಇಲ್ಲ, ಆನೆಸ್ಟ್ ಆನೆಸ್ಟ್. ಹ್ಞೂ, ಸಖತ್ತಾಗಿದೆ, ಸಾರಿ ಮಸ್ತಾಗಿದೆ.